ಸಹೃದಯ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ummathur Revanna, ದೂರದ ಸಿಂಗಪೂರ್ನಿಂದ.
ಆತ್ಮಾನಂದಂ ಪರಮಾನಂದಂ ಸ್ವಾತ್ಮಾನಂದಂ ಸಿದ್ಧಾನಂದಂ. ಆತ್ಮಾನಂದಂ ಪರಮಾನಂದಂ ಯೋಗಸಾರಂ ಭೋಗವಿದೂರಂ, ಯೋಗಸಾರಂ ಭೋಗವಿದೂರಂ ಸರ್ವಾರ್ಥಸಿದ್ಧಿಂ ಸಂಸಾರನಾಶಂ, ಸರ್ವಾರ್ಥಸಿದ್ಧಿಂ ಸಂಸಾರನಾಶಂ. ಆತ್ಮಾನಂದಂ ಪರಮಾನಂದಂ ಸ್ವಾತ್ಮಾನಂದಂ ಸಿದ್ಧಾನಂದಂ.
ವಿಂಧ್ಯಗಿರಿಯ ತುದಿಯಲ್ಲಿ ವಿರಾಜಮಾನನಾಗಿ ನಿಂತಿರುವ ಮಂದಸ್ಮಿತ ಜಗದೊಡೆಯ ಬಾಹುಬಲಿ ಮೂರ್ತಿಯ ಪಾದ ಪದ್ಮಗಳಿಗೆ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳು ಹಾಗೂ ಕರ್ನಾಟಕದ ಎಲ್ಲ ಜೈನ ಮಠಗಳ ಭಟಾರಕರುಗಳಿಗೆ, ಧರ್ಮಸ್ಥಳದ ಧರ್ಮಾಧಿಕಾರಿ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರಿಗೆ ಮತ್ತು ಉಮ್ಮತ್ತೂರು ಗ್ರಾಮದ ಸಮಸ್ತ ಜನತೆಗೆ ಈ ಸಂಚಿಕೆಯನ್ನು ಸಮರ್ಪಿಸುತ್ತಿದ್ದೇನೆ.
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರಾಮ ಕುಟಮಣಿ ರಂಜಿತ ಚರಣಾಬ್ಜ ಶರಣಾಗೋ ಪ್ರಥಮ ಜಿನೇಶ.
ಸ್ನೇಹಿತರೆ, ಪ್ರಪಂಚದಲ್ಲಿಯೇ ನನ್ನ ಭಾರತ ಶ್ರೇಷ್ಠ. ವಸುದೈವ ಕುಟುಂಬಕಂ, ಇಡೀ ಒಂದು ವಿಶ್ವವೇ ನನ್ನ ಕುಟುಂಬ ಎಂದು ಸಾರಿ ಹೇಳಿದ ದೇಶ ನನ್ನ ಭಾರತ. ಯೋಗ, ಆಯುರ್ವೇದ, ಸಹಬಾಳ್ವೆ, ಸಂಸ್ಕೃತಿ, ಸಹಭಾಗಿತ್ವ ಇವೆಲ್ಲದರ ಜೊತೆಗೆ ವಿಶ್ವದ ಧರ್ಮಗಳ ತೊಟ್ಟಿಲು ಎಂದು ಕರೆಸಿಕೊಳ್ಳುವ ನನ್ನ ಶ್ರೇಷ್ಠ ಭಾರತ ಬಹುಸಂಸ್ಕೃತಿಯಲ್ಲಿ ಏಕತೆಯನ್ನೂ ಮೆರೆಯುತ್ತಾ ವಿಶ್ವಕ್ಕೇ ಮಾದರಿಯಾಗಿ ಪ್ರಕಾಶಿಸುತ್ತಿದೆ. ಭಾರತ ದೇಶದೊಳಗೆ ನನ್ನ ನಾಡು ಕರುನಾಡು, ಕನ್ನಡ ನಾಡು ಶ್ರೇಷ್ಠತೆಯಲ್ಲಿ ಶ್ರೇಷ್ಠತೆಯನ್ನು ಪಡೆದುಕೊಂಡಿದೆ. ಶ್ರೀಗಂಧದ ನಾಡು, ಶಿಲ್ಪಕಲೆಗಳ ಬೀಡು, ಶಾಂತಿ ಸಹನೆಯ ತವರೂರು ಎಂದೆಲ್ಲ ಕರೆಸಿಕೊಳ್ಳುವ ನನ್ನ ಹೆಮ್ಮೆಯ ಕರ್ನಾಟಕ ರಾಜ್ಯ ಅನೇಕ ಕಾರಣಗಳಿಂದ ಶ್ರೇಷ್ಠತೆಯನ್ನು ಪಡೆದುಕೊಂಡಿದೆ.
ಕರ್ನಾಟಕದ ಗಡಿ ಜಿಲ್ಲೆ ಎಂದು ಕರೆಸಿಕೊಂಡಿರುವ, ಸುತ್ತಮುತ್ತಲು ಎತ್ತ ನೋಡಿದ ರತ್ತ ಹಸಿರು ಕಾನನ ಬೆಟ್ಟ ಗುಡ್ಡಗಳಿಂದ ತುಂಬಿಕೊಂಡಿರುವ ಮಲೆಯ ಮಹದೇಶ್ವರ, ಬಿಳಿಗಿರಿ ರಂಗ, ಮಂಟೇದ ಒಡೆಯರಂತಹ ಶಿವಶರಣರ ಪಾದ ಧೂಳಿಗಳಿಂದ ಪಾವನವಾಗಿರುವ, ಅಷ್ಟೇ ಯಾಕೆ ಮೈಸೂರು ಮಹಾರಾಜರಿಂದಲೇ ನಾಮಕರಣವನ್ನು ಪಡೆದುಕೊಂಡಿರುವ ನನ್ನ ಹೆಮ್ಮೆಯ ಚಾಮರಾಜನಗರ ಜಿಲ್ಲೆ ಶ್ರೇಷ್ಠತೆಯಲ್ಲಿ ಶ್ರೇಷ್ಠತೆಯನ್ನೇ ಪಡೆದುಕೊಂಡಿದೆ. ಶ್ರೀಕೃಷ್ಣ ದೇವರಾಯನಿಗೆ ಸಡ್ಡು ಒಡೆದು ತೊಡೆತಟ್ಟಿ ನಿಂತಿದ್ದ ಪಾಳೆಯಗಾರರು ಆಳಿದ ಗಂಡು ಮೆಟ್ಟಿದ ನಾಡು ನನ್ನ ಊರು. ಹಾಗೂ ದೇಗುಲಗಳ ನಗರಿ ಎನಿಸಿದ ಉಮ್ಮತ್ತೂರು ಸರ್ವಧರ್ಮಗಳ ತವರೂರಾಗಿದ್ದು, ಇಲ್ಲಿ ಶೈವ, ವೀರಶೈವ, ವೈಷ್ಣವ ಹಾಗೂ ಜೈನ ಧರ್ಮಗಳ ಸಮ್ಮಿಲನವನ್ನು ಕಾಣಬಹುದು. ಎತ್ತ ನೋಡಿದರತ್ತ ದೇಗುಲಗಳೇ ಕಾಣಸಿಗುವ ನನ್ನ ಹೆಮ್ಮೆಯ ಹಾಗೂ ನನ್ನ ಹುಟ್ಟಿದೂರೂ ಆಗಿರುವ ಉಮ್ಮತ್ತೂರಿನಲ್ಲಿ ಎರಡು ಜೈನ ದೇವಾಲಯಗಳಿರುವುದನ್ನು ನೋಡಿದರೆ ಈ ಪ್ರದೇಶದಲ್ಲಿ ಒಂದು ಕಾಲದಲ್ಲಿ ಜೈನ ಧರ್ಮ ಎಂತಹ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು ಎನ್ನುವುದು ಅರ್ಥವಾಗುತ್ತದೆ. ಬಹುಪುರಾತನವಾದ ಶ್ರೀ ವರ್ಧಮಾನ ಮಹಾವೀರ ಬಸದಿಯಲ್ಲಿ ಕಳೆದ ಕೆಲ ತಿಂಗಳಿನಲ್ಲಿ ಶ್ರೀ ಸಿದ್ದಾಯಿನಿ ಮಾತೆಯ ಪ್ರತಿಷ್ಠಾಪನಾ ಪೂಜಾ ಕಾರ್ಯವು ಪರಮಪೂಜ್ಯ ಸ್ವಸ್ತಿ ಶ್ರೀ ಭುವನಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳು ಶ್ರೀ ಕ್ಷೇತ್ರ ಕನಕಗಿರಿ ಮಲೆಯೂರು ಶ್ರೀಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ವಿದ್ಯುಕ್ತವಾಗಿ ಸಂಕಲ್ಪಗೊಂಡಿತು. ಪರಮಪೂಜ್ಯರು ವರಪ್ರದಾಯಿನಿ ಶ್ರೀ ಸಿದ್ದಾಯಿನಿ ಮಾತಾ ದೇವಿಯನ್ನು ಪ್ರತಿಷ್ಠಾಪಿಸಿ ಭಕ್ತರಿಗೆ ಆಶೀರ್ವಚನವನ್ನು ದಯಪಾಲಿಸಿದರು.
ಸದ್ಧರ್ಮ ಸಂರಕ್ತ ಬಂಧುಗಳೇ, ಮೈಸೂರು ಪುರಾತನವಾಗಿರ್ತಕ್ಕಂತಹ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪರಂಪರೆಯ ಹಿನ್ನೆಲೆಯಲ್ಲಿ ಚಾಮರಾಜನಗರ ಜಿಲ್ಲೆಯ ಪುರಾತನ ಸ್ಥಳಗಳಲ್ಲಿ ಉಮ್ಮತ್ತೂರು ಅಂತಕ್ಕಂಥ ಕ್ಷೇತ್ರವು ಕೂಡ ಅತ್ಯಂತ ಐತಿಹಾಸಿಕ ಮಹತ್ವವುಳ್ಳಾಗಿರ್ತಕ್ಕಂಥ ಸ್ಥಳವಾಗಿದೆ. ಉಮ್ಮತ್ತೂರು ಕನಕಪುರ ಅಂತಕ್ಕಂಥದ್ದನ್ನು ನಾವು ಆ ಹೆಸರನ್ನು ಚರಿತ್ರೆಯಲ್ಲಿ ನೋಡ್ತೀವಿ. ಮತ್ತು ಈ ಪ್ರಾಂತ್ಯದಲ್ಲಿ ಪುರಾತನವಾಗಿರ್ತಕ್ಕಂಥ ರಾಜ ಪರಂಪರೆಯಲ್ಲಿ ತಲಕಾಡಿನ ಗಂಗವಂಶದ ರಾಜರುಗಳು ಮತ್ತು ತಲಕಾಡು ಕಾವೇರಿ ನದಿಯ ತೀರದಲ್ಲಿ ಇದ್ದಿರ್ತಕ್ಕಂಥ ಭಾರತದ ಪರಂಪರೆಯಲ್ಲಿ ಅತ್ಯಂತ ಹೆಚ್ಚು ಕಾಲ ದೀರ್ಘಕಾಲವರೆಗೂ ಆಳಿರತಕ್ಕಂತಹ ರಾಜಧಾನಿ ಮತ್ತು ರಾಜ ಪರಂಪರೆ. ತಲಕಾಡಿಗೆ ಸಮೀಪದಲ್ಲೇ ಇರ್ತಕ್ಕಂತಹ ಪುರಾತನವಾದಂಥ ಕ್ಷೇತ್ರ ಉಮ್ಮತ್ತೂರು. ಉಮ್ಮತ್ತೂರಿನಲ್ಲಿ ಇವತ್ತು ಒಂದು ಸಾಮಾನ್ಯ ಊರಾಗಿದ್ದರೂ ಕೂಡ ಅದರ ಗತ ವೈಭವವನ್ನು ನಾವು ನೋಡಿದಾಗ ಅಲ್ಲಿ ಎರಡು ಪುರಾತನವಾಗಿರ್ತಕ್ಕಂಥ ಜೈನ ಬಸದಿಗಳು, ಮಂದಿರಗಳು ಇರ್ತಕ್ಕಂಥದ್ದಕ್ಕೆ ನಮಗೆ ಸಾಕ್ಷಿಯಾಗಿದ್ದಾವೆ. ಇವತ್ತಿಗೂ ಕೂಡ ಅಲ್ಲಿಯ ಗ್ರಾಮ ಮತ್ತು ಜನರ ವಸತಿ ಪ್ರದೇಶವನ್ನು ನೋಡಿದಾಗ ಆ ಒಂದು ಊರಿನಲ್ಲಿ ಎರಡು ದೇವಾಲಯಗಳಿದ್ವು ಅಂತಂದರೆ ಸುತ್ತಮುತ್ತಲಿರ್ತಕ್ಕಂಥ ಅನೇಕ ದೇವಾಲಯಗಳು ಮತ್ತು ಸಮಾಜಗಳು ಜೈನ ಧರ್ಮವನ್ನು ಪ್ರತಿನಿಧಿಸ್ತಕ್ಕಂಥದ್ದಾಗಿದ್ದಾವೆ. ಪಕ್ಕದಲ್ಲೇ ಇರ್ತಕ್ಕಂಥ ಕುದೇರು ಬರ್ತದೆ, ಮತ್ತು ಅದಕ್ಕೆ ಸಮೀಪದಲ್ಲಿ ಇನ್ನೂ ಕೆಲವು ಊರುಗಳು, ಇವತ್ತು ತಗಡೂರಿದೆ, ದಾಸನೂರು ಅಂತಕ್ಕಂಥದ್ದಿದೆ, ಮುಕುಡಹಳ್ಳಿ ಬರುತ್ತೆ, ಸಮೀಪದಲ್ಲಿ ಕನಕಗಿರಿ ಮತ್ತು ಮಲಿಯೂರು, ಹರವೆ ಇತ್ಯಾದಿಗಳು ದೇವಾಲಯಗಳ ಬೀಡುಗಳೇ ಬರ್ತಿದ್ದಾವೆ. ಉಮ್ಮತ್ತೂರಿಗೆ ಒಂದು ರಾಜಕೀಯವಾಗಿರ್ತಕ್ಕಂಥ ಮಹತ್ವ ಇದೆ. ಅದಕ್ಕಿಂತ ಮುಖ್ಯವಾಗಿ ಅಲ್ಲಿ ಧಾರ್ಮಿಕರು ನೆಲೆಸಿರತಕ್ಕಂಥ ಒಂದು ಪುಣ್ಯಭೂಮಿ. ಅಲ್ಲಿಗೆ ನಮ್ಮ ಈ ಗಂಗಾ ಪರಂಪರೆಯಲ್ಲಿ ಬಂದಿರತಕ್ಕಂಥ ಪುರಾತನ ಮುನಿ ಪರಂಪರೆಯಲ್ಲಿ ತಲಕಾಡಿನ ಗಂಗರ ಕಾಲದಲ್ಲಿ ಅನೇಕ ದಿಗಂಬರ ಜೈನಾಚಾರ್ಯರುಗಳು ಅಲ್ಲಿಗೆ ವಿಹಾರ ಮಾಡಿರ್ತಾರೆ. ಪುರಾತನವಾಗಿರ್ತಕ್ಕಂಥ ಆದಿನಾಥ ಸ್ವಾಮಿ ತೀರ್ಥಂಕರ ಬಸದಿ ಇವತ್ತು ಶಿಥಿಲಾವಸ್ಥೆಯಲ್ಲಿ ಇದೆ, ಅತ್ಯಂತ ಪುರಾತನವಾಗಿರ್ತಕ್ಕಂಥದ್ದು. ಅದರ ಪಕ್ಕದಲ್ಲೇ ಇರ್ತಕ್ಕಂಥ ಜೈನರು ವಾಸ ಮಾಡ್ತಕ್ಕಂಥ ಬೀದಿ ಮತ್ತು ವಿಶಾಲವಾಗಿರ್ತಕ್ಕಂತಹ ಮಾರ್ಗಗಳು ಮತ್ತು ರಾಜಮಾರ್ಗ ಮತ್ತು ಉಮ್ಮತ್ತೂರಿನ ಪಾಳೆಗಾರರು ಅಂತ ಹೇಳಿ ಇತಿಹಾಸದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಪರಂಪರೆ ಅಲ್ಲಿಗೆ ಇದೆ. ಇಂತಹ ಸ್ಥಳದಲ್ಲಿ ಶ್ರೀ ವರ್ಧಮಾನ ಸ್ವಾಮಿ ಜಿನಾಲಯವು ಕೂಡ ವಿಶಾಲವಾಗಿರ್ತಕ್ಕಂಥದ್ದು. ಗರ್ಭಗುಡಿ, ಅಂತರಾಳ, ಮಧ್ಯಮಂಟಪ, ಸುಖನಾಸಿ, ಮುಖಮಂಟಪ ಮತ್ತು ಚಂದ್ರಶಾಲೆಯನ್ನು ಒಳಗೊಂಡಿರ್ತಕ್ಕಂಥ ಬಸದಿಯ ಸಂಪೂರ್ಣ ವಾಸ್ತುಕಲೆ ಮತ್ತು ಸ್ಥಾಪತ್ಯಗಳನ್ನು ಹೊಂದಿರತಕ್ಕಂಥ ಈ ಮಂದಿರವಾಗಿದೆ. ಇಲ್ಲಿ ಇವತ್ತು ಜೀರ್ಣೋದ್ಧಾರ ಪುನಃ ಮಾಡಲಾಗಿದೆ. ಅನೇಕ ವರ್ಷಗಳಲ್ಲಿ ಇಂತಹ ಕಾರ್ಯಗಳು ಆಗ್ತಾ ಬಂದಿದ್ದೇವೆ. ಬಹುಶಃ ಅದು ಸುಮಾರು ಹತ್ತಾರು ಶತಮಾನಗಳಿಂದ ಸ್ಥಾಪಿತಗೊಂಡಿರ್ತಕ್ಕಂಥ ಬಸದಿಯನ್ನು ಪುನಃ ಜೀರ್ಣೋದ್ಧಾರ ಮಾಡಿ ಇವತ್ತು ವರ್ಷಂ ಪ್ರತಿ ವರ್ಷ ವಾರ್ಷಿಕ ಪೂಜೆ, ನಿತ್ಯೋತ್ಸವಗಳ ಆಗುವಂತಹ ಪೂಜಾ ಅಭಿಷೇಕ, ಮಹಾಭಿಷೇಕಾದಿಗಳು ಕೂಡ ಅಲ್ಲಿ ನಡೀತಾ ಬಂದಿದ್ದಾವೆ. ಪೆನುಗೊಂಡೆಯ ಪಾಯಣ ಈ ಒಂದು ಮಂದಿರವನ್ನು ಸುಮಾರು 11ನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾನೆ ಅಂತಕ್ಕಂಥದ್ದು ಬರ್ತದೆ. 11 ಮತ್ತು 13 ಮತ್ತು 14ನೇ ಶತಮಾನದ ಪ್ರಾರಂಭದವರೆಗೆ ಈ ಒಂದು ಉಮ್ಮತ್ತೂರು ಪ್ರಾಂತ್ಯ ಧಾರ್ಮಿಕರ ನೆಲೆಬೀಡಾಗಿತ್ತು. ಇಲ್ಲಿ ಅನೇಕ ಅನೇಕ ದೇವಾಲಯಗಳು ಕೂಡ ಅಲ್ಲಿ ಇರ್ತವೆ ಮತ್ತು ರಾಜಶ್ರೇಷ್ಠಗಳು ಕೂಡ ಅಲ್ಲಿದ್ದರು. ಇವತ್ತು ಪುರಾತನವಾಗಿ ನಡ್ಕೊಂಡು ಬಂದಿರತಕ್ಕಂಥ ಪರಂಪರೆಯಲ್ಲಿ ಅಲ್ಲಿ ಅರ್ಚಕರಾಗಿರ್ತಕ್ಕಂಥ ಆ ಪಂಡಿತ ವರ್ಗದವರ ಮನೆಯು ಕೂಡ ಇದೆ. ಮತ್ತು ಅದೊಂದು ಜೈನರ ಬೀದಿ ಮತ್ತು ಈ ಬಸದಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ವಸತಿ ಸಮುಚ್ಚಯಗಳು ಕೂಡ ಹಿಂದೆ ಜೈನರು ನೆಲೆಸಿದ್ದನ್ನು ನಾವು ನೋಡ್ಬೋದು. ಹೀಗೆ ಸುಮಾರು 11ನೇ ಶತಮಾನದಿಂದ 14ನೇ ಶತಮಾನದವರೆಗೆ ಪ್ರಭಾವ ಬೀರಿರ್ತಕ್ಕಂತಹ ಆ ಒಂದು ದೇವಾಲಯ ಇವತ್ತು ಪುನಃ ಜೀರ್ಣೋದ್ಧಾರಗೊಂಡು ಭಾಳ ಉತ್ತಮ ರೀತಿಯಲ್ಲಿ ವ್ಯವಸ್ಥೆ, ಪೂಜಾ, ಅಭಿಷೇಕ ಮತ್ತು ಧಾರ್ಮಿಕ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರತಕ್ಕಂಥದ್ದು. ಪುರಾತನವಾಗಿರುವಂತಹ ಇನ್ನೊಂದು ಆದಿನಾಥ ಸ್ವಾಮಿ ಚೈತ್ಯಾಲಯ ಬಹುಶಃ ಅದು ತಲಕಾಡಿನ ಗಂಗರ ಪರಂಪರೆಗೆ ಬಂದಿರತಕ್ಕಂಥದ್ದು. ಈ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ದೇವಾಲಯಗಳು ಕೂಡ ಪುರಾತನವಾಗಿರ್ತಕ್ಕಂಥದ್ದೊಂದು ತಲಕಾಡಿನ ಗಂಗವಂಶದಿಂದ ಪ್ರಾರಂಭಗೊಂಡು 10-11ನೇ ಶತಮಾನದವರೆಗೆ ಅಲ್ಲಿ ಆಳಿರ್ತಕ್ಕಂಥ ರಾಜಮನೆತನದವರು ಆಳಿದ್ದಾರೆ. ಇದಕ್ಕೆ ಆಚಾರ್ಯ ಸಮಂತಭದ್ರಾಚಾರ್ಯರು, ಪೂಜ್ಯಪಾದಾಚಾರ್ಯರು, ಭಟ್ಟಾಕಳಂಕ ಆಚಾರ್ಯರು, ಪ್ರಭಾಚಂದ್ರ, ಶುಭೇಂದು, ಶುಭಚಂದ್ರಾಚಾರ್ಯ ಇವರುಗಳ ಒಂದು ಆಶೀರ್ವಾದ ಇದೆ. ಗಂಗಾ ಮನೆತನಕ್ಕೆ ಗುರುಗಳಾಗಿರ್ತಕ್ಕಂಥ ನಯಕೀರ್ತಿ ಸಿದ್ಧಾಂತಿ ದೇವ, ಆಮೇಲೆ ಬಾಲಚಂದ್ರ ತೈವಿದ್ಯ ದೇವ, ಇಂತಹ ಆಚಾರ್ಯರುಗಳು ಈ ಪ್ರದೇಶದಲ್ಲಿ ಬಂದಿದ್ದಾರೆ. ಅವರ ಮಾರ್ಗದರ್ಶನ ಈ ದೇವಾಲಯಗಳ ಪರಂಪರೆಗೆ ದೊರೆತಿದೆ. ಅನೇಕ ಜೈನ ಗ್ರಂಥಗಳು ಮತ್ತು ಲೌಕಿಕ, ಖಗೋಳ, ಭೂಗೋಳ ಮತ್ತು ಸಿದ್ಧಾಂತ ಗ್ರಂಥಗಳನ್ನು ರಚಿಸಿದಂತಹ ಪುಣ್ಯಭೂಮಿಯೂ ಕೂಡ ಈ ಉಮ್ಮತ್ತೂರು ಸ್ಥಳವಾಗಿದೆ. ಹೀಗಾಗಿ ಉಮ್ಮತ್ತೂರು ಇವತ್ತು ಧಾರ್ಮಿಕ ಪರಂಪರೆಯನ್ನು ಉಳಿಸ್ಕೊಂಡು ಬಂದು ಮುಂದೆ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ನಾವು ಕೂಡ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಈ ಒಂದು ಧರ್ಮ ಸಂದೇಶವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೀವಿ.
ಪರಮಪೂಜ್ಯರ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳು. ಸ್ನೇಹಿತರೆ, ನಾನು ಈ ಮೊದಲೇ ತಿಳಿಸಿದಂತೆ ನಮ್ಮ ಹೆಮ್ಮೆಯ ಉಮ್ಮತ್ತೂರಿನಲ್ಲಿ ಎರಡು ಜೈನ ದೇವಾಲಯಗಳನ್ನು ಕಾಣಬಹುದು. ಆದಿನಾಥರು ಮತ್ತು ಕೊನೆಯ ತೀರ್ಥಂಕರರನ್ನ ಒಂದೇ ಕಡೆ ನೋಡುವಂತಹ ಅವಕಾಶ ನಮ್ಮೂರಿನಲ್ಲಿ ಸಿಗುತ್ತೆ. ಹಾಗೆಯೇ ಉಮ್ಮತ್ತೂರಿನ ಇತಿಹಾಸವನ್ನು ಕುರಿತಂತೆ, ಈ ಪ್ರಾಚೀನ ದೇವಾಲಯಗಳ ಇತಿಹಾಸವನ್ನು ಕುರಿತಂತೆ ನಮ್ಮ ಆತ್ಮೀಯರೂ ಆಗಿರುವ, ಶಿಕ್ಷಕರೂ ಆಗಿರುವ, ಪಂಡಿತ್ ಕುಟುಂಬದವರೇ ಆದ ಶ್ರೀಯುತ ವಿಜಯಕುಮಾರ್ ಪಂಡಿತ್ ಅವರು ಒಂದೆರಡು ಐತಿಹಾಸಿಕ ವಿಚಾರಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಳ್ತಾರೆ. ಬನ್ನಿ ಕೇಳೋಣ.
ಜೈ ಜಿನೇಂದ್ರ. ಉಮ್ಮತ್ತೂರು ಗ್ರಾಮ ಚಾಮರಾಜನಗರ ಜಿಲ್ಲೆಯ ಒಂದು ದೊಡ್ಡ ಗ್ರಾಮ. ಇಲ್ಲಿ ಬಹುತೇಕ ಎಲ್ಲ ಜನಾಂಗದವರು ಬಹುಸಂಖ್ಯಾತರಾಗಿರ್ತಕ್ಕಂತಹ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ವರ್ಗಕ್ಕೆ ಸೇರಿದ ಜೈನ ದಿಗಂಬರ ಪುರೋಹಿತ ಕುಟುಂಬ ಒಂದಿದೆ. ಅಲ್ಲಿ ಎರಡು ಬಸದಿಗಳಿವೆ. ಮೊದಲನೆಯದು ಊರಿನ ಪ್ರಾರಂಭದಲ್ಲಿರ್ತಕ್ಕಂತಹ ಪ್ರಥಮ ತೀರ್ಥಂಕರ ಆದಿನಾಥ ಬಸದಿ, ಮತ್ತೊಂದು ಊರ ಒಳಗಡೆ ಇರ್ತಕ್ಕಂತಹ ಅಂತಿಮ ತೀರ್ಥಂಕರ ಶ್ರೀ ವರ್ಧಮಾನ ಮಹಾವೀರ ತೀರ್ಥಂಕರ ಬಸದಿ. ಈ ಮಹಾವೀರ ಬಸದಿ 11ನೇ ಶತಮಾನಕ್ಕೆ ಸೇರಿದ ಬಸದಿ. ಆ ಸಂದರ್ಭದಲ್ಲಿ ಜೈನರ ಪ್ರಾಬಲ್ಯ ಹೆಚ್ಚಾಗಿದ್ದು ಜನವಸತಿಯಿಂದ ಕೂಡಿತ್ತು. ಈಗ ಎಲ್ಲ ಕ್ರಮೇಣ ಕಡಿಮೆಯಾಗಿ ಒಂದು ಕುಟುಂಬ ಮಾತ್ರ ಇದೆ. ಈ ಮಹಾವೀರ ತೀರ್ಥಂಕರ ಬಸದಿ ಅತ್ಯಂತ ದೊಡ್ಡ ಬಸದಿ. ಮಹಾವೀರ ಸ್ವಾಮಿ ಖಡ್ಗಾಸನದಲ್ಲಿರ್ತಕ್ಕಂಥದ್ದು, ಕಪ್ಪು ಶಿಲೆಯಿಂದ ಕೂಡಿ ಅದರ ಪ್ರಭಾವಳಿ ಎಲ್ಲವೂ ಸಹ ಉತ್ತಮವಾದ ಶಿಲ್ಪಕಲೆಯಿಂದ ಕೂಡಿರ್ತಕ್ಕಂತಹ ವಿಗ್ರಹ. ಈ ಮೈಸೂರು, ಮಂಡ್ಯ, ಚಾಮರಾಜನಗರ ಸುತ್ತಮುತ್ತಲಿನ ಎಲ್ಲೂ ಸಹ ಮಹಾವೀರ ತೀರ್ಥಂಕರರ ಪುರಾತನವಾದ ಬಸದಿ ಇಲ್ಲ. ಅದನ್ನು ನೋಡಬೇಕು ಅಂದರೆ ಉಮ್ಮತ್ತೂರು ಗ್ರಾಮಕ್ಕೆ ಮಾತ್ರ ಬರಬೇಕು. ಇದು 11ನೇ ಶತಮಾನಕ್ಕೆ ಸೇರಿದ್ದು. ಇದರ ಬಗ್ಗೆ ಇದನ್ನು ಖಚಿತವಾಗಿ ಯಾರು ನಿರ್ಮಾಣ ಮಾಡಿದ್ರು ಅಂತಕ್ಕಂಥ ಒಂದು ದಾಖಲೆ ಇಲ್ಲದೇ ಇರೋದರಿಂದ ಒಂದು ದಂತಕಥೆಯನ್ನು ಇಲ್ಲಿ ನಾವು ಗಮನಿಸಬಹುದು. ನಮ್ಮ ತಂದೆಯವರು ಇದನ್ನು ಹೇಳ್ತಾ ಇದ್ದರು. ನಮ್ಮ ಪೂರ್ವಿಕರಲ್ಲಿ ಈರ್ವರು ಸಹೋದರರು ತಮ್ಮ ಉನ್ನತ ವ್ಯಾಸಂಗಕ್ಕಾಗಿ ಆಂಧ್ರ ಪ್ರದೇಶದ ಪೆನುಗೊಂಡೆ ಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿನ ರಾಜಾಶ್ರಯವನ್ನು ಪಡೆದು ತಮ್ಮ ವಿದ್ಯಾಭ್ಯಾಸವನ್ನು ಪೂರೈಸ್ತಾರೆ. ಅವರು ವಿದ್ಯಾಭ್ಯಾಸವನ್ನು ಪೂರೈಸಿ ಗ್ರಾಮಕ್ಕೆ ಹಿಂತಿರುಗುವ ಸಂದರ್ಭದಲ್ಲಿ ರಾಜ ಅವರಿಗೆ ಸಾಕಷ್ಟು ಮುತ್ತು ರತ್ನಗಳನ್ನು ನೀಡಿದಂತೆ. ಅದನ್ನು ತೆಗೆದುಕೊಂಡು ಬಂದಂತಹ ಈ ಸಹೋದರರು ಆ ಹಣ ಸದುಪಯೋಗ ಆಗಲಿ ಅಂತ ಶ್ರೀ ವರ್ಧಮಾನ ಮಹಾವೀರ ಬಸದಿಯನ್ನು ನಿರ್ಮಾಣ ಮಾಡಿದ್ರು ಅಂತಕ್ಕಂತಹ ಒಂದು ದಂತಕಥೆಯನ್ನು ನಾವಿಲ್ಲಿ ಗಮನಿಸಬಹುದು. ಅದಕ್ಕೆ ಪೂರಕವಾಗಿ ದೇವಸ್ಥಾನದ ಬಲಭಾಗದ ಹೊರಪಾರ್ಶ್ವದಲ್ಲಿ ಒಂದು ಶಾಸನ ಇದೆ. ಅಲ್ಲಿ ಪೆನುಗೊಂಡೆ ಪಾಯಣ ಪಂಡಿತನ ಶ್ರೀ ವರ್ಧಮಾನ ಸೇವೆ ಅಂತ ಇದೆ. ಇದು ಶಾಸನಗಳಲ್ಲಿ, ಪುಸ್ತಕ ರೂಪದಲ್ಲಿ ನಾವು ತಿಳ್ಕೊಳ್ಬೋದು. ಹೀಗೆ ಆ 11ನೇ ಶತಮಾನದಿಂದ 1960ರವರೆಗೂ ಸಹ ನಿರಂತರವಾಗಿ ಪೂಜಾ ಕಾರ್ಯ ನಡ್ಕೊಂಬಂದಿದೆ. ನಮ್ಮ ತಂದೆಯವರು ಸಹ 30 ವರ್ಷಗಳ ಕಾಲ ಇಲ್ಲಿ ಪೂಜೆನ ಸಲ್ಲಿಸಿದ್ದಾರೆ. 1960ರಲ್ಲಿ ಚೈತ್ಯಾಲಯ ಅತ್ಯಂತ ಶಿಥಿಲಾವಸ್ಥೆಗೆ ಬಂದು ಪೂಜೆ ನಿಲ್ತಕ್ಕಂಥ ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು ಬಹಳ ನೋವು ಪಡ್ತಾರೆ. ಅಷ್ಟು ವರ್ಷ ಮಾಡಿದಂತಹ ಪೂಜೆ ಇನ್ನು ನಾನು ನನ್ನ ಜೀವನದಲ್ಲಿ ಪೂಜೆ ಮಾಡೋಕ್ಕಾಗತ್ತಾ ಏನು ಅಂತಕ್ಕಂಥ ಬಹಳ ಸಂಕಟ ಪಡ್ತಾರೆ. ಆವಾಗ ಏನು ಪುಣ್ಯ ಬಂದವು, ಧರ್ಮಸ್ಥಳದ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು, ಅವರ ತಾಯಿ ಮಾತು ಶ್ರೀ ರತ್ನಮ್ಮ ಹೆಗ್ಗಡೆಯವರು 2002ನೇ ಇಸ್ವಿ ಸಂದರ್ಭದಲ್ಲಿ ನಮ್ಮ ಬಸದಿಗೆ ಒಮ್ಮೆ ಭೇಟಿ ನೀಡ್ತಾರೆ. ಈ ಭವ್ಯವಾದ ಮಂದಿರವನ್ನು ನೋಡಿ, ಸುಂದರವಾದ ಮಹಾವೀರ ತೀರ್ಥಂಕರನ್ನು ನೋಡಿ ಈ ದೇವಸ್ಥಾನವನ್ನು ಪುನರ್ಜೀರ್ಣೋದ್ಧಾರ ಮಾಡಬೇಕು ಅಂತ ಮನಸ್ಸಾಗುತ್ತೆ. ಹಾಗೆ ಅವರ ಮನಸ್ಸಿನಂತೆ ಧರ್ಮೋತ್ಥಾನ ಟ್ರಸ್ಟ್ ವತಿಯಿಂದ 2004ನೇ ಇಸುವಿಯಲ್ಲಿ ಬಹಳ ವಿಜೃಂಭಣೆಯಾಗಿ ಪುನರ್ ಜೀರ್ಣೋದ್ಧಾರ ಕಾರ್ಯ ನೆರವೇರುತ್ತೆ. ಅದಕ್ಕೆ ಹೆಗಡೆಯವರ ಪ್ರೇರಣೆ, ಅವರ ಸಹಕಾರ ಸಹಾಯ ಅಪೂರ್ವವಾದದ್ದು. ಆ ಪೂಜಾ ಸಂದರ್ಭದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥವರು ಶ್ರೀ ಕ್ಷೇತ್ರ ಕನಕಗಿರಿ ಮಲೆಯೂರಿನ ಸ್ವಸ್ತಿಶ್ರೀ ಭುವನಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರಿ ಮಹಾಸ್ವಾಮಿಗಳು. ಅವರ ಒಂದು ಆಶೀರ್ವಾದ, ಅವರ ಪಾವನ ಸಾನ್ನಿಧ್ಯ, ಇದರಿಂದಾಗಿ ಈ ದೇವಸ್ಥಾನ ಇಷ್ಟೊಂದು ಪುರೋಭಿವೃದ್ಧಿಯನ್ನು ಕಂಡುಕೊಂಡ್ಬರ್ತಾ ಇದೆ. 2004ನೇ ಇಸ್ವಿಯಿಂದ ಇಲ್ಲಿವರೆಗೂ ಸಹ 18 ವರ್ಷಗಳು ಸತತವಾಗಿ ಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲೇ, ಅವರ ನೇತೃತ್ವದಲ್ಲೇ ವಾರ್ಷಿಕ ಪೂಜೆ ಸಹ, ವಿಶೇಷ ಪೂಜೆ ಸಹ ನಡೀತಾ ಇದೆ. ಈ ಎಲ್ಲ ಕಾರ್ಯಗಳಿಗೂ ಸಹ ಸಹಕಾರ ನೀಡಿದಂತಹ ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು, ಪೂಜ್ಯ ಸ್ವಾಮೀಜಿಯವರು ಹಾಗೂ ಸಹಾಯ ಸಹಕಾರ ಮಾಡಿದಂತಹ ಶ್ರಾವಕ ಶ್ರಾವಕಿಯರು ಹಾಗೂ ಗ್ರಾಮಸ್ಥರ ನೆರವನ್ನು ನಾವು ಇವತ್ತು ನೆನ್ಕೋಬೇಕು. ಇವತ್ತಿನ ಅಭಿವೃದ್ಧಿಗೆ ಎಲ್ಲರೂ ಕಾರಣರಾಗಿದ್ದಾರೆ. ಆದರೆ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾನು ನಮಸ್ಕಾರವನ್ನು ಸಲ್ಲಿಸ್ತೇನೆ. ಜೈ ಜನೇಂದ್ರ.
ಶ್ರೀಯುತ ವಿಜಯಕುಮಾರ್ ಪಂಡಿತ್ ಅವರಿಗೆ ಧನ್ಯವಾದಗಳು.
ಈ ದೇವಾಲಯದ ಪೂಜಾ ಕೈಂಕರ್ಯಗಳ ಬಗ್ಗೆ ಇಲ್ಲಿಯ ಪುರೋಹಿತರಾದ ಹಾಗೂ ಸ್ಥಳೀಯರು ಆಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮೀನಾರಾಯಣ ಪಂಡಿತರು ಮಾತಾಡ್ತಾರೆ. ಬನ್ನಿ ಕೇಳೋಣ.
ಜೈ ಜಿನೇಂದ್ರ. ಇದು ವರ್ಧಮಾನ ಮಹಾವೀರ ಸ್ವಾಮಿಯವರ ದಿನಚೈತ್ಯಾಲಯ. ಇಲ್ಲಿ ನಾನು ಅರ್ಚಕನ ಕೆಲಸ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನದ ಶಿಥಿಲವಾದ ನಂತರ 2004ರಿಂದ ಜೀರ್ಣೋದ್ಧಾರ ಬಂದಿದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅನೂಚಾತನವಾಗಿ ಪ್ರತಿನಿತ್ಯ ಬೆಳಗಿನ ನಿತ್ಯ ಪೂಜಾ ವಿಧಿಗಳು, ಸಾಯಂಕಾಲ ದೇವಾಗ ಅಂದರೆ ದೇವರ ದೀಪಾರಾಧನೆ ಇಷ್ಟೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೀವಿ. ಪ್ರತಿ ವರ್ಷ ದೀಪಾವಳಿ ಟೈಮ್ನಲ್ಲಿ ಮಹಾವೀರ ತೀರ್ಥಂಕರ ಮೋಕ್ಷ ಕಲ್ಯಾಣ ಪೂಜೆ ನಡೀತಾ ಇದೆ. ಆ ಟೈಮ್ನಲ್ಲಿ 108 ಕಲಶಗಳ ಅಭಿಷೇಕ ನಡೀತದೆ. ಮತ್ತು ಅಭಿಷೇಕ ಆದ ನಂತರ ಇಕ್ಷುರಸ ಅಂದರೆ ಕಬ್ಬಿನ ಹಾಲಿನ ಅಭಿಷೇಕ ಆಗ್ತದೆ.
ಆತ್ಮಾನಂದಂ ಪರಮಾನಂದಂ ಸ್ವಾತ್ಮಾನಂದಂ ಸಿದ್ಧಾನಂದಂ. ಆತ್ಮಾನಂದಂ ಪರಮಾನಂದಂ ಯೋಗಸಾರಂ ಭೋಗವಿದೂರಂ ಯೋಗಸಾರಂ ಭೋಗವಿದೂರಂ ಸರ್ವ.
ನಾಳಿಕೇರ ಅಂದರೆ ಎಳನೀರಿನ ಅಭಿಷೇಕನೂ ಕೂಡ ಮಾಡ್ತೀವಿ. ಆದ ನಂತರ ಪಂಚಾಮೃತ ಅಭಿಷೇಕ, ಪಂಚಾಮೃತ ಅಭಿಷೇಕಕ್ಕೆ ಶರ್ಕರಾಭಿಷೇಕ ಅಂದರೆ ಬೆಲ್ಲ, ಕಲ್ಸಕ್ಕರೆ, ಈ ಮಾಮೂಲಿ ಸಕ್ಕರೆ ಇವೆಲ್ಲ ಹಾಕ್ತೀವಿ. ಮತ್ತು ಬಾಳೆಹಣ್ಣು, ಕದಳಿ ಫಲ, ನಾಳಿಕೇರ ಚೂರ್ಣ ಅಂದರೆ ತೆಂಗಿನಕಾಯಿನ ಹುಡಿ, ಮತ್ತು ನಾನಾ ಫಲ, ಘೃತ, ತುಪ್ಪ ಇವೆಲ್ಲ ಹಾಕಿ ಅಭಿಷೇಕ ಮಾಡ್ತೀವಿ. ಅದರ ನಂತರ ಕ್ಷೀರಾಭಿಷೇಕ, ಕ್ಷೀರಾಭಿಷೇಕ ನಂತರ ದಧ್ಯಾಭಿಷೇಕ. ದಧ್ಯಾಭಿಷೇಕ ಅಂತ ಹೇಳಿದ್ರೆ ಮೊಸರು, ಅದಕ್ಕೆ ಪಂಚವರ್ಣ ಹುಡಿಗಳಿಂದ ಅಭಿಷೇಕ ಮಾಡ್ತೀವಿ. ರಾಜಾಹುತಿ ಆದ ನಂತರ ಚತುಷ್ಕೋಣ, 108 ಕಲಶದಲ್ಲಿ ಚತುಷ್ಕೋಣ ಇರ್ತದೆ, ಅದು ಪೂಜೆ ಆಗುತ್ತೆ. ಕಷಾಯ ಅಭಿಷೇಕ ಪೂಜೆ ಆಗುತ್ತೆ. ಕೊನೆಯಲ್ಲಿ ಪೂರ್ಣಕುಂಭಾಭಿಷೇಕ ಆಗುತ್ತೆ. ಅದರಲ್ಲಿ ಶಾಂತಿ ಮಂತ್ರ ಹೇಳಿ ಎಲ್ಲರಿಗೂ ಶುಭ ಕೋರಿ, ಎಲ್ಲರಿಗೂ ಆಯುಷು ಆರೋಗ್ಯವನ್ನು ಕೋರಿ ಮಠಾಧಿಪತಿಗಳಿಗೆ, ಶ್ರಾವಕರುಗಳಿಗೆ ಮತ್ತು ಗ್ರಾಮಸ್ಥರುಗಳಿಗೆ ಎಲ್ಲರೂ ಶುಭ ಕೋರಿ ಶಾಂತಿ ಮಂತ್ರ ಹೇಳ್ತೀವಿ. ಮತ್ತು ಅದಾದ ನಂತರ ಮಹಾಮಂಗಳಾರತಿ ಆಗುತ್ತೆ. ಅದಾದ ನಂತರ ನಿತ್ಯ ಪೂಜಾ ವಿಧಿಗಳು ನಡೀತದೆ. ಇದೇ ಸಂದರ್ಭದಲ್ಲಿ ಮಹಾವೀರ ತೀರ್ಥಂಕರ ಯಕ್ಷಿ ಸಿದ್ಧಾಯಿನಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸಿದ್ಧಾಯಿನಿ ಯಕ್ಷಿ ವಾರ ಭಾನುವಾರ, ಪ್ರತಿ ಭಾನುವಾರ ವಿಶೇಷ ಪೂಜೆ ಅದಕ್ಕೂ ಇದೆ. ಪ್ರತಿ ಗುರುವಾರ ಮಹಾಸ್ವಾಮಿ ತೀರ್ಥಂಕರ ಪೂಜೆ ಇದೆ, ವಿಶೇಷ ಪೂಜೆ. ಇದಾದ ಮಧ್ಯ ಮಧ್ಯೆ ಅವರ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆಗಳಿರ್ತದೆ, ಧರ್ಮ ಬಂಧುಗಳು ಇದನ್ನೆಲ್ಲ ನೋಡಿ ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ.
ಆತ್ಮೀಯ ಬಂಧುಗಳೇ, ನೀವು ಒಮ್ಮೆ ಉಮ್ಮತ್ತೂರನ್ನ ಪ್ರವೇಶ ಮಾಡಿದ್ರೆ ಸಾಕು, ಜೈನ ಕಾಶಿ, ಶೈವ ಕಾಶಿ, ವೈಷ್ಣವ ಕಾಶಿಯಂತಹ ತ್ರಿವೇಣಿ ಸಂಗಮವನ್ನು ದರ್ಶಿಸಿದ ಅನುಭವ ನಿಮಗಾಗ್ತದೆ. ಎಲ್ಲರೂ ಕೂಡ ಒಮ್ಮೆ ತಪ್ಪದೆ ನಮ್ಮ ಗ್ರಾಮಕ್ಕೆ ಆಗಮಿಸಿ ಶ್ರೀ ವರ್ಧಮಾನ ಮಹಾವೀರರ, ಆದಿನಾಥ ತೀರ್ಥಂಕರರ ಹಾಗೂ ವರಪ್ರದಾಯಿನಿ ಶ್ರೀ ಸಿದ್ದಾಯಿನಿ ಮಾತಾದೇವಿಯ ದರ್ಶನವನ್ನು ಪಡೆದು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಿ ಅಂತ ಹೇಳ್ತಾ, ನೀವು ಇಲ್ಲಿಗೆ ಹೇಗೆ ಬರಬೇಕು ಅನ್ನುವ ಒಂದು ಮಾರ್ಗಸೂಚಿಯನ್ನು ಕೂಡ ನಾವು ಯಾವ್ಯಾವ ಊರುಗಳಿಂದ ಹೇಗೆ ಸುಲಭವಾಗಿ ನಮ್ಮ ಗ್ರಾಮವನ್ನು ಪ್ರವೇಶ ಮಾಡಬಹುದು ಅನ್ನುವ ಒಂದು ಮಾರ್ಗಸೂಚಿಯನ್ನು ಕೂಡ ನಾವು ಇಲ್ಲಿ ನೀವು ತೆರೆಯ ಮೇಲೆ ತೋರಿಸ್ತೀವಿ. ಎಲ್ಲರೂ ಬಂದು ನಮ್ಮೂರಿನ ದೇವಾಲಯಗಳ ದರ್ಶನವನ್ನು ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಆತ್ಮೀಯ ಸ್ನೇಹಿತರೆ, ಕೊನೆಯದಾಗಿ ಇಂಥದ್ದೊಂದು ಅಪರೂಪದ ಎರಡು ದೇವಾಲಯಗಳನ್ನು ಅತ್ಯಂತ ಕಷ್ಟದ ದಿನಗಳಲ್ಲಿ ಅತ್ಯಂತ ಜೋಪಾನವಾಗಿ ಕಷ್ಟಪಟ್ಟು ಕಾಪಾಡಿಕೊಂಡು ಇಂದಿನ ತಲೆಮಾರಿಗೆ ದಯಪಾಲಿಸಿದ ಕೀರ್ತಿ ಪಂಡಿತ್ ಕುಟುಂಬದ ಹಿರಿಯರಾದ ಶ್ರೀ ಸ್ವರ್ಗೀಯ ಡಿ ಲಕ್ಷ್ಮೀಕಾಂತ ಪಂಡಿತರು ಹಾಗೂ ಸ್ವರ್ಗೀಯ ಶ್ರೀಮತಿ ಮಾತೃಶ್ರೀ ನಾಗಲಕ್ಷ್ಮಮ್ಮನವರು ನಿಜಕ್ಕೂ ಪೂಜನೀಯರು ಮತ್ತು ಸ್ಮರಣೀಯರೂ ಕೂಡ. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ ಇದ್ರು, ತಾವು ಕತ್ತಲಲ್ಲಿ ಬದುಕುತ್ತಾ ಇದ್ರು ಕೂಡ ಒಂದು ದಿನ ಆ ದೇವರಿಗೆ ನಂದಾದೀಪವನ್ನು ತಪ್ಪಿಸ್ಲಿಲ್ಲ, ಒಂದು ದಿನವೂ ಕೂಡ ಆ ದೇವರಿಗೆ ನೈವೇದ್ಯವನ್ನು ತಪ್ಪಿಸ್ಲಿಲ್ಲ. ತಮಗೆಷ್ಟೇ ಕಷ್ಟ ಇದ್ರು, ಎಷ್ಟೇ ಬಡತನ ಇದ್ರೂ ಕೂಡ ತಾವು ಉಪವಾಸವಿದ್ದುಕೊಂಡೇ ದೇವರಿಗೆ ಅನ್ನ ನೈವೇದ್ಯಗಳನ್ನು ಸಮರ್ಪಿಸುತ್ತಿದ್ರು. ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ತಮ್ಮ ಉಸಿರಿರುವ ತನಕವೂ ದೈವ ಸೇವೆಯನ್ನು ವ್ರತದಂತೆ ಮಾಡಿಕೊಂಡು ಬಂದ ಕಾರುಣ್ಯ ಮೂರ್ತಿಗಳು ದೇವತಾ ಮನುಷ್ಯರಿವರು. ಇವರ ಮಕ್ಕಳು ಹಾಗೂ ಮೊಮ್ಮಕ್ಕಳೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ನೆಮ್ಮದಿಯಿಂದ ಬದುಕನ್ನ ಕಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಇವರ ತಂದೆ ತಾಯಿಗಳು ಮಾಡಿದ ದಾನ ಧರ್ಮದ ಫಲ. ಯಾರಾದರೂ ಕಷ್ಟ ಅಂತ ಮನೆಗೆ ಬಂದ್ರೆ ತಮಗಿಲ್ಲದೆ ಇದ್ರೂ ಕೂಡ ತಾವು ಇರೋದನ್ನ ಕೊಟ್ಟು ಆ ಸೇವೆಯಿಂದ ತೃಪ್ತಿಯನ್ನ ಪಡ್ತಾ ಇದ್ರು. ಕೊನೆಯವರೆಗೂ ಕೂಡ ಈ ಎರಡು ಜೀವಗಳು ತಮಗಾಗಿ ಬದುಕಲಿಲ್ಲ, ಇತರರಿಗಾಗಿ, ತಮ್ಮ ಕುಟುಂಬದ ಶ್ರೇಯಸ್ಸಿಗಾಗಿ ಬದುಕಿದವರು. ಇಂತಹ ಒಂದು ಆದರ್ಶಗಳನ್ನ, ಇಂತಹ ಒಂದು ತತ್ವಗಳನ್ನ ಇವತ್ತು ಪಂಡಿತ್ ಕುಟುಂಬ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕೂಡ ಅದನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಅವರ ಸಾಮಾಜಿಕ ಸೇವೆ ಹಾಗೂ ದೈವ ಸೇವೆಯನ್ನ ಶಿರಸಾವಹಿಸಿ ಇವತ್ತು ಕೂಡ ಆ ಕುಟುಂಬದ ಕುಡಿಗಳು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಆ ಎರಡು ಮಹಾನ್ ದಿವ್ಯ ಚೇತನಗಳಿಗೆ ನಮ್ಮ ಎಲ್ಲರ ಪರವಾಗಿ ಪ್ರಣಾಮಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಆತ್ಮೀಯರೇ, ಇಲ್ಲಿಗೆ ನನ್ನ ಸಂಚಿಕೆಯನ್ನ ಮುಗಿಸ್ತೇನೆ. ಮತ್ತೊಮ್ಮೆ ಮತ್ತೊಂದು ಹೊಸ ವಿಚಾರವನ್ನ ಹೊತ್ತು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು. ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. Thank you.
ದರ್ಶನಂ ದೇವ ದೇವ.